ನಂದು ಇಮೇಲ್ ID hack ಆಗೈತಿ. ಹ್ಯಾಕ್ ಅಂದ್ರೆ ನೋಡ್ರಿ, ಒಂದು ಪಾಸ್ವರ್ಡ್ ನೆನ್ಪು ಹಾರಿನಿ ಅಥವಾ ರಿಕವರಿ ಇಮೇಲ್ ID ನೆನ್ಪು ಹಾರಿನಿ ಅಥವಾ ರಿಕವರಿ ಫೋನ್ ನಂಬರ್ ನೆನ್ಪು ಹಾರಿನಿ ಅಥವಾ ರಿಜಿಸ್ಟರ್ ಆಗ್ಬೇಕಾದ್ರೆ ಕೊಟ್ಟಿರುವಂಥ ಫೋನ್ ನಂಬರ್ ನೆನ್ಪು ಹಾರಿನಿ ಅಂಥದ್ರ ಬಗ್ಗೆ ಮಾತಾಡತ್ತಿಲ್ಲ. ಅಥವಾ ಯಾವುದೇ ಲಿಂಕ್ ಮ್ಯಾಗ ನಾನು ಕ್ಲಿಕ್ ಮಾಡಿದ್ದೆ ಅಥವಾ ಯಾವುದೋ ಒಂದು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿದ್ದೆ ಅಥವಾ ಯಾವುದೋ ಫಾರ್ವರ್ಡೆಡ್ ಮೆಸೇಜ್ನ ಓಪನ್ ಮಾಡಿದ್ದೆ, ಇದ್ರ ಬಗ್ಗೆನೂ ಮಾತಾಡತ್ತಿಲ್ಲ. ರಿಯಲ್ ಹ್ಯಾಕ್ ಬಗ್ಗೆ ಮಾತಾಡ್ತೀನಿ. ರಿಯಲ್ ಹ್ಯಾಕ್ ಅಂದ್ರೆ ನೀವು ಎಲ್ಲಿ ಏನು ಇನ್ಫಾರ್ಮೇಷನ್ ಶೇರ್ ಮಾಡಿಲ್ಲ. ಸೊ ಏನು ಆ್ಯಕ್ಚುಲಾಗಿ ಏನಾಗಿತ್ತು ಅಂದ್ರೆ, ನಂದು ಯಾವಾಗಲೂ ಟೇಬಲ್ ಮ್ಯಾಗ ಲ್ಯಾಪ್ಟಾಪ್ ಆನಲ್ಲೇ ಇರ್ತೈತಿ, ನನ್ನ ಇಮೇಲ್ ID ಯಾವತ್ತೂ ಲಾಗಿನ್ ಆಗಿರ್ತೈತಿ. ಆ್ಯಸ್ ಯೂಶುವಲ್ ಫೋನ್ಯಾಗಂತೂ ಎಲ್ಲರದ್ದು ಇಮೇಲ್ ಐಡಿಗಳು ಲಾಗಿನ್ ಆಗೇ ಇರ್ತಾವೆ. ಸೊ ನಾನು ಫೋನ್ದಾಗ ಯೂಟ್ಯೂಬ್ ನೋಡ್ಕೊಂಡು ಕುಂತಿದ್ದೆ. ಯೂಟ್ಯೂಬ್ ಲಾಗಿನ್ ಆಗಿರೋ ಅಕೌಂಟು ಲಾಗ್ ಆಫ್ ಆಗಿತ್ತು. ಲಾಗ್ ಆಫ್ ಯಾಕಾಗೈತಿ ಅಂತೇಳಿ ಲ್ಯಾಪ್ಟಾಪ್ ನೋಡ್ತೀನಿ, ಲ್ಯಾಪ್ಟಾಪ್ದಾಗು ಲಾಗೌಟ್ ಆಗಿಬಿಟ್ಟದು. ಸೊ ಎರಡು ಕಡೆ ಅಕೌಂಟ್ಸು ಲಾಗಿನ್ ಇದ್ದಿದ್ದ ಅಕೌಂಟು ಲಾಗೌಟ್ ಆಗ್ಯಾವ. ನಾನು ಯಾವುದೇ ಲಿಂಕ್ ಮ್ಯಾಗ ಕ್ಲಿಕ್ ಮಾಡಿಲ್ಲ, ಯಾವುದೇ ವೆಬ್ಸೈಟ್ ಓಪನ್ ಮಾಡಿದ್ದಿಲ್ಲ, ಬೇರೆ ಏನೂ ನೆಟ್ವರ್ಕ್ನಾಗ ಯೂಸ್ ಮಾಡತ್ತಿರಲಿಲ್ಲ, ಅಥವಾ ಯಾವುದೋ ಒಂದು VPN use ಮಾಡ್ತೀವಿ ಅದು ಮಾಡತ್ತಿರಲಿಲ್ಲ, ಅಥವಾ ಯಾವುದಾದ್ರೂ ರೀಸೆಂಟ್ ಕೆಲವು ಸಸ್ಪೀಸಿಯಸ್ ವೆಬ್ಸೈಟ್ ಇರ್ತಾವಲ್ಲ ಅಂಥಲ್ಲಿ ಹೋಗಿ ನಾನು ಇಮೇಲ್ ID password ಹಾಕಿ ಲಾಗಿನ್ನೂ ಆಗಿರಲಿಲ್ಲ. ಏನೂ ಇಲ್ಲಾರ್ದಾಗ ಹೆಂಗೆ ಇದು ಲಾಗ್ ಆಫ್ ಆಗ್ಬಿಡ್ತು? ಆಮೇಲೆ ನಾನು ಬೇರೆ ಬ್ರೌಸರಲ್ಲಿ ಫೈರ್ ಫಾಕ್ಸ್ ಓಪನ್ ಮಾಡಿ ಅದರಲ್ಲಿ ನನ್ನ ಲ್ಯಾಪ್ಟಾಪ್ ಫೈರ್ ಫಾಕ್ಸಲ್ಲಿ ಓಪನ್ ಮಾಡಿ ಅಲ್ಲಿ ಇಮೇಲ್ ID ಹಾಕಿ ಲಾಗಿನ್ ಮಾಡೋಕೆ ಟ್ರೈ ಮಾಡಿದೆ, ರಾಂಗ್ ಪಾಸ್ವರ್ಡ್ ಅಂತ ಬರಾಕತ್ತು. ಒಂದು ಎರಡು ಸಾರಿ ಟ್ರೈ ಮಾಡಿದೆ, ಆದರೂ ಹಾಗೆ ಸೇಮ್ ಬರಾಕತ್ತಿತ್ತು, ರಾಂಗ್ ಪಾಸ್ವರ್ಡ್ ರಾಂಗ್ ಪಾಸ್ವರ್ಡ್. ಇನ್ನೇನು ಮಾಡಬೇಕು, ಪಾಸ್ವರ್ಡ್ ರಿಕವರಿ ಮಾಡಬೇಕು. ನಾನು ರಿಕವರಿ ಯಾವಾಗ ಮಾಡಬೇಕು ಅಂತೇಳಿ ರಿಕವರಿ ಇಮೇಲ್ ID ಹಾಕ್ತೀನಿ, ಆವಾಗದು ರಾಂಗ್ ರಿಕವರಿ ಇಮೇಲ್ ID ಅಂತ ತೋರ್ಸಾಕತ್ತು. ಸ್ಟಾರ್ಟಿಂಗ್ ಒಂದು 2-3 ದಿನ ಹಾಗೆ ತೋರ್ಸತ್ತು, wrong recovery email ID, wrong recovery phone number ಅಂಥೇಳಿ. ಮೂರನೇ ದಿನಕ್ಕೆ ಆ ರಿಕವರಿ ಫೋನ್ ನಂಬರ್ ನಂದು ಇಂಡಿಯಾ ನಂಬರ್ ಕೊಟ್ಟಿದ್ದೆ, ಬಟ್ ಅಲ್ಲಿ ಫೋನ್ಯಾಗ ಸಜೆಸ್ಟ್ ಮಾಡತೈತಿ USದು 2 ನಂಬರ್ ತೋರ್ಸಾಕತ್ತಿತ್ತು. ಬೇರೆ USದು ಅಮೇರಿಕಾದ 2 ನಂಬರ್ ವಿತ್ ಅದು ಅವ್ರದ್ದು ಫ್ಲ್ಯಾಗ್ ಸಿಂಬಲ್ ಇಲ್ಲಿ ಹಾಕಿರ್ತೀನಿ ನೋಡ್ರಿ. ಅದು USದು ಯಾಕೆ ತೋರ್ಸಾತೈತಿ ಅಂತ ನನಗೆ ಕನ್ಫ್ಯೂಸ್, ಯಾಕಂದ್ರೆ ನಾ USದು ಯಾವುದೋ ನಂಬರ್ ಕೊಟ್ಟೇ ಇಲ್ಲ. ಆಮೇಲೆ ಇಮೇಲ್ IDನೂ ಅದು ಬೇರೆನೇ ಒಂದು ID ತೋರ್ಸಾಕತ್ತಿತ್ತು. ನನ್ನ ಇಮೇಲ್ ID ಅಥವಾ ನಂದು ರಿಕವರಿ ಇಮೇಲ್ ID ಯಾವುದೂ ಇರಲಿಲ್ಲ. ಸೊ ಅವಾಗ ನನಗೆ ಕನ್ಫರ್ಮ್ ಆಯಿತು, ಪಕ್ಕ ನಂದು ಈ ಅಕೌಂಟ್ ಹ್ಯಾಕ್ ಆಗಿಬಿಟ್ಟೈತೆ ಅಂತೇಳಿ. ಬಟ್ ಭಾಳಷ್ಟು ಕ್ವಶನ್ಸ್ ಓಡಾಕತ್ತಿದ್ದು ನನ್ನ ಮೈಂಡ್ನಾಗ. ಯಾಕಂದ್ರೆ ಒಂದು ಸಣ್ಣ ಅಕೌಂಟ್ ನಂದೇನು, ನನ್ನ ಅಕೌಂಟ್ ಹ್ಯಾಕ್ ಮಾಡಿ ಏನು ಕೋಟ್ಯಾಂತರ ರೂಪಾಯಿ ನಾನು ಇಟ್ಟಿಲ್ಲ ಅಕೌಂಟ್ನಾಗ, ಮತ್ತು ಯಾಕೆ ಹ್ಯಾಕ್ ಮಾಡಿದ್ರು ಅನ್ನೋ ಒಂದು ಕ್ವಶನ್ನು. ಆಮೇಲೆ ಹ್ಯಾಕ್ ಮಾಡಿದ್ರಾದ್ರೂ ಹೆಂಗೆ, ಯಾಕಂದ್ರೆ ನಾನು ಲೈಕ್ ಏನು ಎಜುಕೇಟೆಡ್ ಅಲ್ಲಪ್ಪ ಅಂತೇನಲ್ಲ, ಕಂಪ್ಯೂಟರ್ ಅಪ್ಲಿಕೇಶನ್ದಾಗೆ ಮಾಸ್ಟರ್ಸ್ ಮಾಡೀನಿ. ಸೊ ಇಷ್ಟೊಂದು ನಾಲೆಜ್ ಇದ್ದ ಮೇಲೂ ನಂದು ಅಕೌಂಟ್ ಹೆಂಗೆ ಹ್ಯಾಕ್ ಆಯಿತು ಅನ್ನೋದು ಇನ್ನೊಂದು ನನ್ನ ಪ್ರಶ್ನೆ. ಭಾಳ ಅಂದ್ರೆ ಆವತ್ತು ನನಗೆ ಹ್ಯಾಕ್ ಆದ ಒಂದು ಕಂಪ್ಲೀಟ್ ಒಂದು ವಾರ ಫುಲ್ ಮೈಂಡ್ ಕುಯ್ ಏನಾಗತ್ತಿತ್ತು, ಏನೂ ಓಡ್ತಾನೆ ಇರಲಿಲ್ಲ. ಸುಮ್ಮನೆ ಆಫೀಸ್ ಹೋಗ್ತಿದ್ದೆ, ಬರ್ತಿದ್ದೆ, ಹ್ಯಾಕ್ ಆಯ್ತಲ್ಲ, ಏನು ಮಾಡ್ಬೇಕು ಅನ್ಬೇಕು ಇದೇ ವಿಚಾರ ಮಾಡ್ತಿದ್ದೆ. ನನಗೆ ಗೊತ್ತಿರೋ ಕೆಲವ್ರಿಗೆ ಫ್ರೆಂಡ್ಸ್ಗಳಿಗೆಲ್ಲ ಫೋನ್ ಮಾಡಿದೆ, ಹಿಂಗೆ ಹ್ಯಾಕ್ ಆಗೈತಿ, ಏನು ಮಾಡ್ಬೇಕು ಅಂತ. ಅವರೆಲ್ಲ ಹೇಳೋರೆ, ಹ್ಯಾಕ್ ಆದ್ರೆ ಮುಗೀತು, ಏನು ಮಾಡೋಕ್ಕಾಗಲ್ಲ. ಆಮೇಲೆ ಅವರು ಕೇಳೋ ಕ್ವಶನ್ ಏನಂದ್ರೆ ಸಿಂಪಲ್, ಯಾವ್ದಾರು ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ದೇನೋ, ಅಥವಾ ಯಾರೇ ವೆಬ್ಸೈಟ್ ಓಪನ್ ಮಾಡಿದ್ದೇನೋ, ಅಲ್ಲ ಯಾವ್ದಾರೇ ಅಂದರೆ ವೆಬ್ಸೈಟ್ ಅಂದ್ರೆ ಯಾವ್ದೇ ಸಸ್ಪಿಷಿಯಸ್ ವೆಬ್ಸೈಟಲ್ಲಿ ಹೋಗಿ ನಿನ್ನ ಡೇಟಾ ಸೇವ್ ಮಾಡಿದ್ದೇನೋ, ಈ ಥರ ಕ್ವಶನ್ ಕೇಳೋದು. ಈ which is normal, like hack ಇಂಥದಕ್ಕೆ ಆಗ್ತೈತಿ. ಅದು ಆ್ಯಕ್ಚುಲಿ ಹ್ಯಾಕ್ ಅನ್ನಂಗಿಲ್ಲ, ಅದು ಫಿಶಿಂಗ್ ಅಂತಾರೆ. ಆ ಥರ ಡೇಟಾಸ್ ತೊಗೊಂಡು ಮಾಡೋದ್ರಿಂದ. ಇದು ನಾನು ಎಲ್ಲಿ ಶೇರ್ ಮಾಡಿಲ್ಲ ಅಂತ ನಾನು I am very confident, ನಾನು ಕಾನ್ಫಿಡೆಂಟ್ ಆಗಿದ್ದೆ, ಎಲ್ಲಿ ಶೇರ್ ಮಾಡಿಲ್ಲ ನಾನು ಡೇಟಾ ಹ್ಯಾಂಗೆ ಹ್ಯಾಕ್ ಆಯಿತು ಅಂತ. ಸೊ ನಾನು ಏನು ಮಾಡಿದೆ, ಭಾಳಷ್ಟು ಹುಡುಕ್ಯಾಡಕ್ಕೆ ಸ್ಟಾರ್ಟ್ ಮಾಡಿದೆ ರೀ, ಹ್ಯಾಕ್ ಆಗಿರೋದನ್ನ ಹೆಂಗೆ ರಿಕವರಿ ಮಾಡ್ಬೋದು ಅಂಥೇಳಿ. ಬಟ್ ನನ್ನ ಕೆಲವು ಫ್ರೆಂಡ್ಸ್ ಸಜೆಸ್ಟ್ ಮಾಡಿದರು, ಫಸ್ಟ್ ಎಲ್ಲರೂ ಯೂಶ್ವಲಿ ಇದೇ ಮಾಡ್ತಾರೆ, ಏನಂದ್ರೆ ಗೂಗಲ್ಗೆ ಒಂದು ಮೇಲ್ ಮಾಡೋದು. ಇಲ್ಲಿ ನಾನು ಮಾಡಿದ್ದೆ ನೋಡ್ರಿ, ಬಟ್ ಇದರಿಂದ ಏನೂ ಯೂಸ್ ಇಲ್ಲ. ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್, ಈ ಥರ ಮೇಲ್ ಮಾಡೋದ್ರಿಂದ ನಿಮ್ಮದು ಯಾವ ಅಕೌಂಟು ರಿಕ್ವೈರ್ ಮಾಡಲ್ಲ, ಅವ್ರು ನಿಮ್ಗೇನು ಹೆಲ್ಪ್ ಮಾಡಲ್ಲ. ಯಾಕಂದ್ರೆ ಈ ಥರ ಅವ್ರಿಗೆ ಮಿಲಿಯನ್ಸ್ ಗಟ್ಟಲೆ ಇಮೇಲ್ ಬರ್ತಿರ್ತಾವೆ ಡೈಲಿ. ಸೊ ನಾನು ಅದೇ ಥರ ಒಂದು ಇಮೇಲ್ ಮಾಡಿದೆ, ನನ್ನ ಫ್ರೆಂಡ್ ಸಜೆಸ್ಟ್ ಮಾಡಿದ್ದ. ಇಮೇಲ್ ಮಾಡಿದೆ, ಆಮೇಲೆ ನಾನು ಕೆಲವು ಡೀಟೇಲ್ಸು ಕೊಟ್ಟೆ, ರಿಕವರಿ ಮಾಡಿಕೊಡ್ರಿ ಅಂತೇಳಿ, ಹೆಲ್ಪ್ ಮಾಡಿರಿ, ಅದು ಮಾಡಿರಿ, ಇದು ಮಾಡಿರಿ ಅಂತ ಬರೆದೆ. ಅದು ಒಂದು ರಿಪ್ಲೈ ಬರಲಿಲ್ಲ. ಆಮೇಲೆ ನನಗೆ ಒಂದು ಡೌಟ್ ಇತ್ತು, ಏನಂದ್ರೆ ಇದು ಹ್ಯಾಕ್ ಆಗಿದ್ದು ಪಕ್ಕ ನನ್ನ ಯೂಟ್ಯೂಬ್ ಚಾನಲ್ಗೋಸ್ಕರನೇ ಅಂತ. ಆ್ಯಸ್ ಎಕ್ಸ್ಪೆಕ್ಟೆಡ್ ಒಂದು 2 ತಿಂಗಳು ಆದ ತಕ್ಷಣ, ಒಂದು 2-3 ತಿಂಗಳಾಯಿತು, ನನ್ನ ಯೂಟ್ಯೂಬ್ ಚಾನಲ್ನಾಗ ಅಫ್ಕೋರ್ಸ್ ನಂದು ಹ್ಯಾಕ್ ಅಂದ್ರೆ ನಂದು ಎಲ್ಲ ಅಕೌಂಟ್ಸು ಹ್ಯಾಕ್ ಆಗಿದ್ದು, which is link to email ID. So ನಂದು ಜಿಮೇಲ್ ಅಕೌಂಟಿಗೆ ಏನೇನು ಲಿಂಕ್ ಆಗಿದ್ವಲ್ಲ ಅವೆಲ್ಲ ಅಕೌಂಟ್ಸ್ಗಳು ಹ್ಯಾಕ್ ಆಗಿದ್ದವು. ನನಗೆ ಅದು ಸ್ಟಾರ್ಟಿಂಗ್ ಗೊತ್ತಿರಲಿಲ್ಲ, ಆಮೇಲೆ ಸ್ವಲ್ಪ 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 ಟೈಮ್ ಹೋದಂಗೆ ಗೊತ್ತಾಯ್ತು. ಹೆಂಗಂದ್ರೆ ಲಿಂಕ್ಡಿನ್ದಾಗ ಕೆಲವರು ನನ್ನ ಮೆಸೇಜ್ ಮಾಡಿದ್ರು ಪರ್ಸ್ನಲ್ ವಾಟ್ಸಪ್ನಾಗ, ನಿನ್ನ ಲಿಂಕ್ಡಿನಲ್ಲಿ ನನಗೆ ಮೆಸೇಜ್ ಬರಾಕತ್ತಾವು, ನೀನು ಮೆಸೇಜ್ ಮಾಡಾಕತ್ತಿ ಏನು ರಿಯಲ್ ಆಗಿ ಅಂತ. ಆಮೇಲೆ ಅವರೇ ಕೆಲವು ಸ್ಕ್ರೀನ್ಶಾಟ್ ಕಳಿಸಿದ್ರು, ಆ್ಯಕ್ಚುಲಿ ನಿನ್ನ ಲಿಂಕ್ಡಿನ್ ಪ್ರೊಫೈಲ್ನಾಗ ನಿನ್ನ ಫೋಟೋನೆಲ್ಲ ಯಾವುದೋ ಹುಡುಗಿ ಫೋಟೋ ಅದ ಅಂತೇಳಿ. ಸೊ ಅವಾಗ ನನಗೆ ಸ್ಟಾರ್ಟ್ ಆಯ್ತು, ಓಕೆ ಇದು ನಾನು ಏನಾರೇ ಮಾಡಲೇಬೇಕು, ಅಟ್ಲೀಸ್ಟ್ ಒಂದು ಕಂಪ್ಲೇಂಟ್ ಆದರೂ ಕೊಡಬೇಕು ಅಂಥೇಳಿ ಥಿಂಕ್ ಮಾಡಕತ್ತಿದ್ದೆ. ಆ ಟೈಮ್ದಾಗ ನಾನು ದುಬೈದಾಗಿದ್ದೆ. ಸೊ ದುಬೈ ಗೌರ್ಮೆಂಟ್ದಾಗ, ಸೊ ದುಬೈದಾಗ ಹೆಂಗೆ ಕಂಪ್ಲೇಂಟ್ ಕೊಡಬೇಕು, ಇಲ್ಲಿ ಪೊಲೀಸರು ಹೆಂಗೆ ರಿಯಾಕ್ಟ್ ಮಾಡ್ತಾರೆ, ಕಂಪ್ಲೇಂಟ್ ಮಾಡೋ ಪ್ರೊಸೀಜರ್ ಏನದ ಅದು ಗೊತ್ತಿರಲಿಲ್ಲ. ಸೊ ಹೆಂಗಾರ ಇರ್ಲಾಕ ಫಸ್ಟಿಗೆ ಹೋಗಿ ಕಂಪ್ಲೇಂಟ್ ಕೊಡೋನು, ಇದನ್ನು ಸ್ಟಾಪ್ ಮಾಡಿಸ್ಬೇಕಲ್ಲ ಏನ್ರೆ ಇದು. ಈಗ ನಾಳೆ ಒಂದು ಯಾವುದೋ ಇಮೇಲ್ ಬರಿತಾನೋ ಯಾರಿಗೋ, ಈ ಥರ ಏನಾದರೂ ಮಾಡ್ಬೋದಲ್ಲ, ಫುಲ್ ಆ್ಯಕ್ಸಸ್ ಅವ್ನ ಕೈಯಾಗೈತೆ, ಹ್ಯಾಕರ್ ಕೈಯಾಗ. ಸೊ ನಾ ಫಸ್ಟ್ ಸ್ಟೆಪ್ ತೊಗೊಂಡಿದ್ದು ಹೋಗಿ ದುಬೈ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಂತೇಳಿ. ಸೊ ನಾವು ದುಬೈ ಸ್ಟೇಷನ್ಗೆ ಹೋದ್ವಿ.
ಹೋದ ತಕ್ಷಣ ಲೈಕ್ ದುಬೈ ಪೊಲೀಸ್ ಸ್ಟೇಷನ್ ಮಾತ್ರ like ultimate. Dubai 7 star hotel ಹೆಂಗೈತ್ಲ ಆ ಥರ ಇದು 5 ಸ್ಟಾರ್ ಪೊಲೀಸ್ ಸ್ಟೇಷನ್. ಅವ್ರು ಹೊರಗೆ ಬೋರ್ಡೇ ಹಾಕ್ಯಾರ 5 star rated police station ಅಂತೇಳಿ. ಸೊ ನಾವು ಹೋದ್ವಿ. It is like ಒಂದು ಯಾವುದೋ ಇಂಡಿಯನ್ 5 ಸ್ಟಾರ್ ಹೋಟೆಲಿಗೆ ಎಂಟ್ರಿ ಆಗ್ಯಾವ ನನ್ನಂಗೆ. ಫುಲ್ ನೀಟ್ ಆ್ಯಂಡ್ ಕ್ಲೀನ್, ಎಲ್ಲ ಕಡೆ ರಿಸೆಪ್ಷನ್ ಅದು ಎಲ್ಲ ಐತಿ. ಆಮೇಲೆ ಒಳಗಡೆ ವೈಂಡಿಂಗ್ ಮಷಿನ್ ಐತಿ. It is like police ಸ್ಟೇಷನೇ ಅನ್ಸಿಲ್ಲ ನಮ್ಗೆ. ಹೋದ ತಕ್ಷಣ ಲೆಫ್ಟ್ ಸೈಡಿಗೆ ಒಂದು 4-5 ಡೆಸ್ಕ್ಟಾಪ್ ಹಾಕಿದ್ರು. ಅಲ್ಲಿ ಒಂದು 4 ಜನ ಕುಂತಿದ್ರು. ರೈಟ್ ಸೈಡ್ ಒಂದು ದೊಡ್ಡ LED, front ಒಂದು ದೊಡ್ಡ ರಿಸೆಪ್ಷನ್. ಹೋದ ತಕ್ಷಣ ಒಬ್ಬ ಅರಬ್ಬಿ police how can I help ಅಂತ ಕೇಳ್ದ. ನಾವು ಹೇಳಿದ್ವಿ. ಅವ ಸಡನ್ನಾಗಿ ನಮ್ದು ಹಿಂಗೆ ಹ್ಯಾಕ್ ಆಗೈತೆ ಅಂದ ತಕ್ಷಣ ಅವ ಏನು ಮಾತಾಡಲಿಲ್ಲ. Go to CID, go to MOI ಅಂತಂದ. ಅದು ಒಂದು ಬೇರೆ section actually, like CID, cyber security ಅದೆಲ್ಲ ಬೇರೆ ಸೆಕ್ಷನ್, ಪೊಲೀಸರು ನೋಡ್ಕೊಳಂಗಿಲ್ಲ ಈಗ. ಸೊ ನಾವು ಅಡ್ರೆಸ್ ಕೇಳಿದ್ವಿ, ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಹೊಂಟ್ಲ ಅದು ಇದಕ್ಕಿಂತ ನೆಕ್ಸ್ಟ್ ಲೆವೆಲ್. ಲೈಕ್ ನಮ್ಮ ಬೆಂಗಳೂರಿನಾಗ ವಿಧಾನಸೌಧ ಕಂಪೇರ್ ಮಾಡ್ಬೋದು ಅದನ್ನ. ನಮ್ಮ ವಿಧಾನಸೌಧ ಯಾವ ಥರ ಐತಲ್ಲ ಆ ಥರ ಅದು ಆಫೀಸು ಅಗ್ದಿ ಭಾಳ ದೊಡ್ಡದು ವಿಶಾಲವಾಗೈತಿ. ನಾವು ಫಸ್ಟಿಗೆ ಎಂಟರ್ ಆದ ತಕ್ಷಣ ನನಗೊಂದು ID card ಕೊಟ್ಟರು. ಲೈಕ್ ಒಂದು ಪ್ರೈವೇಟ್ ಕಂಪ್ನಿಗಳ್ದಾಗ ಹೆಂಗೆ ನಾವು ಹೋಗ್ತೀವಲ್ಲ ಎಂಟ್ರಿ ಆ್ಯಕ್ಸಸ್ ತೊಗೊಳಕ್ಕೆ, ಆ ಥರ ಒಂದು ನಮ್ಮದು ಒಂದು ID card ಕೊಡೋದು, ಅವರೊಂದು ID card ಕೊಡ್ತಾರೆ. ಆ ID card ಹಾಕ್ಕೊಂಡು ಅದಕ್ಕೊಂದು ಸೆಷನ್ ಇರ್ತೈತಿ, ಇಷ್ಟು ಟೈಮ್ ಒಳಗಡೆ ಹೋಗಿ ಬರಬೇಕು ಆ ಥರ. ಸೊ ನನಗೊಂದು ರೂಮ್ ಹೇಳಿದ್ರು, ಒಂದು I think 2 third fourth floor ಹೇಳಿದ್ರು. ಅಲ್ಲಿಗೆ ಹೋಗಪ್ಪ, ಅಲ್ಲಿ ಇರ್ತಾರೆ, ನೀನು ಮೀಟ್ ಆಗಂತೇಳಿ ಇಂಗ್ಲೀಷ್ ಒಳಗೆ ಹೇಳಿದ್ರು. ನಾನು ಹೋದೆ. ಹೋದ ತಕ್ಷಣ ಅಲ್ಲಿ ಇಬ್ಬರು ಅರಬಿಸ್ ಕುಂತಿದ್ರು. ಅವ್ರು ನನಗೆ ಕೇಳಿದ್ರು what is the problem ಅಂತ. ನಾನು ಫುಲ್ ಎಕ್ಸ್ಪ್ಲೇನ್ ಮಾಡಿದೆ, ಈ ಥರ ನಂದು ಅಕೌಂಟ್ ಹ್ಯಾಕ್ ಆಗೈತಿ, ಹ್ಯಾಕರ್ ತನಗೆ ಇಷ್ಟ ಬಂದಂಗೆ ಮಾಡಾಕತ್ತಾನ ಅಂತ ಹೇಳಿ. ಸೊ ಇದಕ್ಕಿಂತ ಮೊದಲೇ ಏನಾಗಿತ್ತು, ಹ್ಯಾಕರ್ ಲಿಂಕ್ಡಿಂದ ಮೆಸೇಜ್ ಮಾಡೋದಲ್ಲದೆ ನಂದು ಯೂಟ್ಯೂಬ್ ಅಕೌಂಟ್ ಒಳಗೆ ಕೆಲವು ವೀಡಿಯೋಸು ಹಾಕಾಕತ್ತಿದ್ದ. It is like crazy, what ನನ್ನ ಯೂಟ್ಯೂಬ್ ಅಕೌಂಟ್ it is ಎಲ್ಲ ಕೂಡ ಆ ಟೈಮ್ದಾಗ ನಂದು 6,000 ರಿಂದ 7,000 ಸಬ್ಸ್ಕ್ರೈಬರ್ ಇದ್ದರು, 6,000 ರಿಂದ 7,000 ಅಷ್ಟೇ ಸಬ್ಸ್ಕ್ರೈಬರ್ ಇದ್ದರು. ಆಮೇಲೆ ಹತ್ತತ್ರ ಒಂದು 22 23 ವೀಡಿಯೋ ಮಾಡಿದ್ದೆ ನಾನು. ಇಷ್ಟು ಸಣ್ಣ ಯೂಟ್ಯೂಬ್ ಅಕೌಂಟ್ ಹೆಂಗೆ ಹ್ಯಾಕ್ ಮಾಡೋಕ್ಕೆ ಸಾಧ್ಯ ಅಲ್ಲ? ಜಸ್ಟ್ ಇಮ್ಯಾಜಿನ್, ಯಾರಾದರೂ ಕೇಳಿದ್ರು ನಂಬಂಗೂ ಇಲ್ಲ. ಯಾಕಂದ್ರೆ ಎಲ್ಲ ಕೂಡ 8-9 ಇದು 6-7 ಸಾವಿರ ಸಬ್ಸ್ಕ್ರೈಬರ್ ಇರೋ ನಿನ್ನ ಅಕೌಂಟ್ನ ಯಾಕೆ ಹ್ಯಾಕ್ ಮಾಡ್ತಾರೆ? ಅದು ನಿಂದು ಪರ್ಟಿಕ್ಯುಲರ್ಲಿ ಕನ್ನಡ ನೀಶ್ ಐತಿ, ಕನ್ನಡ ಆಡಿಯನ್ಸ್ ಅದಾರ ನಿನಗೆ, ನಿಂದು ಯಾಕೆ ಹ್ಯಾಕ್ ಮಾಡ್ತಾರ ಅಂತ ಡೌಟ್ ಬಂದೇ ಬರ್ತೈತಿ ಎಲ್ಲರೂ.
ಬಟ್ ರಿಯಲಾಗಿ ಹ್ಯಾಕ್ ಆಗೈತಿ. ಏನಂದ್ರೆ ಒಂದಿನ ನಾನು ಸುಮ್ಮನೆ ಕುಂತಿದ್ದೆ, ನನ್ನ ಫ್ರೆಂಡ್ ಒಂದು ಲಿಂಕ್ ಕಳಿಸ್ತಾನೆ, ಮಚ್ಚಾ ನೀನು ಒಂದು ಹೊಸ ವಿಡಿಯೋ ಹಾಕಿದ್ಯಲ್ಲ ಗೇಮಿಂಗ್ ಅಂತ. ನನ್ನ ಹತ್ರ ಯೂಟ್ಯೂಬ್ ಅಕೌಂಟ್ ಆ್ಯಕ್ಸಸ್ಸು ಇಲ್ಲ, ನನ್ನ ಇಮೇಲ್ ID ರಿಕವರಿನೂ ಆಗಿಲ್ಲ. ಹ್ಯಾಕರ್ ಯಾವುದೋ ಒಂದು ವಿಡಿಯೋ ಅಪ್ಲೋಡ್ ಮಾಡಿಬಿಟ್ಟಾನ, ಅದನ್ನು ನಾನೇ ಹಾಕೊಂಡು ನಾನೇ ಅದನ್ನು ಅಪ್ಲೋಡ್ ಮಾಡೀನಿ ಅಂಥೇಳಿ ನನ್ನ ಫ್ರೆಂಡ್ ತಿಳಿದು ನನಗೆ ಮೆಸೇಜ್ ಮಾಡತ್ತಾನ. ನಾನು ಮಚ್ಚಾ ನಂದು ಹೇಳಿದ ಸ್ಟೋರಿ, ನನ್ನ ಅಕೌಂಟ್ ಹ್ಯಾಕ್ ಆಗೈತಪ್ಪ, ನನ್ನ ಕೈಯಾಗ ಏನೂ ಇಲ್ಲ, ಬಹುಶಃ ಹ್ಯಾಕರ್ ಅಪ್ಲೋಡ್ ಮಾಡಿರ್ಬೋದು, ನಾನು ಚೆಕ್ ಮಾಡ್ತೀನಿ ಅಂತ ನೋಡಿದೆ. ಅದು ಯಾವುದೋ ಒಂದು ಗೇಮಿಂಗ್ ರಿಲೇಟೆಡ್ ವಿಡಿಯೋ. ಇನ್ನೂ ಸ್ವಲ್ಪ ತಲೆ ಕೆಡಕ್ಕೆ ಸ್ಟಾರ್ಟ್ ಆಯ್ತು ನಂದು. ನೋಡ್ರಿ, ನನ್ನ ಅಕೌಂಟ್ ಬೇರೆ ಒಬ್ಬ ಯಾರೋ ವಿಡಿಯೋ ಅಪ್ಲೋಡ್ ಮಾಡಕತ್ತಾನ, ಹೆಂಗೆ ಆಗ್ಬಿಡ ನನಗೆ ಫುಲ್ ತಲೆ ಕೆಟ್ಟೋಗ್ಬಿಡ್ತು. ಬೇರೆ ಆಪ್ಷನ್ ಇರಲಿಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗಿದ್ವಿ, ಫುಲ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದೆ, ಈ ಥರ ಹ್ಯಾಕರ್ ವೀಡಿಯೋಸ್ ಅಪ್ಲೋಡ್ ಮಾಡತ್ತಾನ, ಲಿಂಕ್ಲಿಂದಾಗ ಮೆಸೇಜ್ ಮಾಡಕತ್ತಾನ, ಸೊ ನಾನು ಹೆಲ್ಪ್ ಮಾಡಿರಿ, ನನ್ನ ಅಕೌಂಟ್ ರಿಕವರಿ ಮಾಡಿಕೊಡ್ರಿ ಅಂತ ನಾ ಅಂದೆ. ಅವ ನನಗೆ ಏನೂ ಹೇಳಿಲ್ಲ. ಅರಬ್ಬಿ CID police ಅವರು. ದುಬೈದಾಗ ಎಕ್ಸ್ಪೀರಿಯನ್ಸ್ ನೋಡ್ರಿ ನಂದು ಹೆಂಗೈತಿ ಪೊಲೀಸರ ಮ್ಯಾಗ, CID police ಮ್ಯಾಗ. ಸಿಂಪಲಾಗಿ ಹೇಳಿದ್ರು, brother I can't help you. Simple, ಒಂದೇ ಲೈನ್, ಅವ್ರು ಏನು ಮಾತಾಡಿಲ್ಲ. Brother we can't help you, Google will help you, reach Google ಅಷ್ಟೇ ಹೇಳಿದ್ರು. ಗೂಗಲ್ ಅಂದ್ರೆ ಏನು, ಕ್ಯಾಲಿಫೋರ್ನಿಯಾ USನಾಗ ಅಲ್ಲಿ ಹೆಡ್ ಕ್ವಾರ್ಟರ್ಸ್ ಐತೆ, ಅಲ್ಲಿಗೆ ಹೋಗಿ ಮೀಟ್ ಆಗ್ಬೇಕಾ ನಂದು ರಿಕವರ್ ಮಾಡಿಕೊಡ್ರಿ ಅಂತೇಳಿ. It is like ಏನು ಸೆನ್ಸ್ ಎಲ್ ಗುರು, ಹೆಂಗೆ ಏನು ಹೇಳ್ಬೇಕು ಅವರಿಗೆ ಗೊತ್ತಿಲ್ಲ. ಅವ್ರಂತ್ರ ನಾವು ಏನು ಹೆಲ್ಪ್ ಮಾಡಲ್ಲ ಅಂತಂದ್ರು. ಅವ್ರಿಗೆ ಕೇಳಿದೆ, ಮತ್ತೆ ಹಿಂಗೆ ಅಪ್ಲೋಡ್ ಮಾಡಕತ್ತಾರಲ್ಲ ನನ್ನ ಅಕೌಂಟ್ನಾಗ, ಏನು ಮಾಡ್ಬೇಕು ನಾನು, ಮುಂದೆ ಏನೇ ಒಂದು ದೊಡ್ಡ ಏನೋ ಇಶ್ಯೂ ಮಾಡಿಬಿಟ್ರಂದ್ರೆ ನನ್ನ ಅಕೌಂಟ್ನಾಗ ನನ್ನ ಹೆಸರಲ್ಲಿ, ನೀವು ನಾಳೆ ನನ್ನ ಮೇಲೆ ಕೇಸ್ ಮಾಡ್ತಿರಲ್ಲ ಅಂತ ಅವರಿಗೆ ಇಂಗ್ಲೀಷ್ನಾಗ ಎಕ್ಸ್ಪ್ಲೇನ್ ಮಾಡಿದೆ. ಅವಾಗ ಹೇಳಿದ್ರು, ನೀನು ಈಗ ಕಂಪ್ಲೇಂಟ್ ಕೊಡ್ತೀಯಲ್ಲ, ಅದಕ್ಕೊಂದು ಕಂಪ್ಲೇಂಟ್ ID ಕೊಡ್ತೀವಿ ನಾವು. ಸೊ ಆ ID ಇಟ್ಕೋ, ಹ್ಯಾಕರ್ ಏನು ಬೇಕಾದ್ ಮಾಡಲಿ ನಿನ್ನ ಅಕೌಂಟ್ನಾಗ, you have that ID, that is the proof for you ಅಂತ ಧೈರ್ಯ ತುಂಬಿ ನನಗೆ ಕಳಿಸಿದ್ರು. ನಾನು ಬಂದೆ, ಮತ್ತೆ ಅದೇ ಟೆನ್ಷನ್, ಆಫೀಸ್ಗೆ ಹೋಗ್ತಿದ್ದೆ, ಅಕೌಂಟ್ ಹ್ಯಾಕ್ ಆಯಿತು, ಬೇರೆ ಯಾರೋ ಒಬ್ಬರು ನನ್ನ ಅಕೌಂಟ್ನಾಗ, ನನ್ನ ಯೂಟ್ಯೂಬ್ ಅಕೌಂಟ್ನಾಗ ವೀಡಿಯೋ ಅಪ್ಲೋಡ್ ಮಾಡಕತ್ತಾರ, ಏನು ಮಾಡೋದು ಹೆಂಗೆ ಮಾಡೋದು. ನಾನು ಎಷ್ಟು ಕಷ್ಟಪಟ್ಟಿದ್ದೆ ಆ 6-7 ಸಾವಿರ ಸಬ್ಸ್ಕ್ರೈಬರ್ ಆಗ್ಬೇಕಂದ್ರೆ, ಎಷ್ಟು ಹತ್ತತ್ರ 14-15 ವೀಡಿಯೋ ಮಾಡಿದ್ದೆ. ಸೊ ಎಲ್ಲ ನೀರಾಗ ಹೋಮ ಆದಂಗೆ ಆಯ್ತಲ್ಲ ಅನ್ಸಕತ್ತಿತ್ತು, ತಲೆ ಕೆಟ್ಟ ಕೆರ ಹಿಡ್ದೋಗ್ಬಿಟ್ಟಿತ್ತು. ಹಿಂಗಾದ್ರೆ ಆಗಂಗಿಲ್ಲ, ಸ್ವಲ್ಪ ರೆಸ್ಟ್ ತೊಗೊಳ್ಳೇಬೇಕು ನಾನು, ಸ್ವಲ್ಪ ಫ್ರೀ ಆಗಬೇಕು ಅಂತೇಳಿ ನಮ್ಮ ಆಫೀಸ್ನಾಗ ಲೀವ್ ತೊಗೊಂಡೆ 1 ಮಂತ್. ನಾನು ಇಂಡಿಯಾಕ್ಕೆ ಹೋದೆ. ಇಂಡಿಯಾಕ್ಕೆ ಹೋದ ತಕ್ಷಣ ಅಲ್ಲಿ ಫಸ್ಟ್ ಒಂದು 2 ವೀಕ್ಸು ನಾನು ನಮ್ಮ ಫ್ಯಾಮ್ಲಿ ಜೊತೆ ಒಂದು ದೇವಸ್ಥಾನಕ್ಕೆ ಹೋದ್ವಿ. ಪ್ಲೇಸ್ ಮಾತ್ರ ಸೂಪರ್ ಆಗಿತ್ತು. ನಾವು ಹೋಗಿದ್ದು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ. ಅಲ್ಲಿ ನೇಚರು it's like crazy. ನಾವು ಗುಲ್ಬರ್ಗ, ಬಿಜಾಪುರ ಸೈಡ್ ಆ ಥರ ಇರಂಗಿಲ್ಲ, ಕೂಲ್ ವಾತಾವರಣ ಇರ್ತೈತಿ, ಎಲ್ಲ ಕಡೆ ಹಸಿರು ಹಸಿರು. ನಾವು ಟ್ರೈನಾಗ ಜರ್ನಿ ಮಾಡಿದ್ವಿ, ವ್ಯೂ ಮಾತ್ರ ಬೆಂಕಿ. ಭಾಳ ಖುಷಿ ಆಯಿತು, ಮೈಂಡ್ ಸ್ವಲ್ಪ ಫ್ರೀ ಅನ್ನಿಸ್ತು, ರಿಲ್ಯಾಕ್ಸ್ ಅನ್ನಿಸ್ತು. ವಾಪಸ್ ನಾವು ಬಿಜಾಪುರಕ್ಕೆ ಬಂದ್ವಿ. ಬಿಜಾಪುರ ಬಂದ ತಕ್ಷಣ ನಾನು ಹುಡ್ಕ್ಯಾಡಕ್ಕೆ ಸ್ಟಾರ್ಟ್ ಮಾಡಿದ್ದೆ, ಹೆಂಗೆ ರಿಕವರಿ ಮಾಡ್ಬೋದು ಇಮೇಲ್ ಐಡಿನ ವಿತ್ ನಂದು ಅಕೌಂಟ್, ಗೂಗಲ್ YouTube account ಇತ್ತಲ್ಲ. ಸೊ ಏನಾದರೂ ಆಪ್ಷನ್ ಇರಬೇಕು, ಇಲ್ಲಾಂದ್ರೆ ಹೆಂಗೆ ಸಾಧ್ಯನೇ ಇಲ್ಲ ಆ ಥರ ಅಂಥೇಳಿ ಹುಡ್ಕ್ಯಾಡಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದು ಆಪ್ಷನ್ ನನಗೆ ಸಿಕ್ತು. ಏನಂದ್ರೆ ಯಾರಾದರೂ ಕ್ರಿಯೇಟರ್ಸ್ ಇರ್ತಾರೆ, ಅಂದರೆ ಯೂಟ್ಯೂಬ್ ಏನಾರ ಮಾಡ್ತಿದ್ರು ಅಂದ್ರೆ ಅವರು ಯೂಟ್ಯೂಬ್ ವೀಡಿಯೋಸ್, ಅವರು ರಿಪೋರ್ಟ್ ಮಾಡಿಸ್ಕೋಬೋದು ಬೇರೆ YouTube Channel ಕಡೆಯಿಂದ. ಲೈಕ್ ನನ್ನ ಫ್ರೆಂಡ್ ಒಬ್ಬ ಇನ್ನೊಬ್ಬ ಯೂಟ್ಯೂಬರ್ ಇರ್ತಾನಲ್ಲ, ಅವ ಅಲ್ಲಿ ಯೂಟ್ಯೂಬ್ ಕ್ರಿಯೇಟರ್ ಅಥವಾ ಯೂಟ್ಯೂಬ್ ಸ್ಟುಡಿಯೋದಾಗ ಒಂದು ಆಪ್ಷನ್ ಇರ್ತೈತೆ ರಿಪೋರ್ಟ್ ಅಂಥೇಳಿ. ಅಲ್ಲಿ ಅವರು ನನ್ನ ಚಾನಲ್ನ ರಿಪೋರ್ಟ್ ಮಾಡ್ಬೋದು, ಇದು ಹ್ಯಾಕ್ ಆಗೈತೆ ಅಕೌಂಟ್ ಅಂಥೇಳಿ. ಹಂಗೊಂದು ಆಪ್ಷನ್ ಐತೆ, ನಾನು ಕೇಳೀನಿ. ಇದ್ರ ರಿಲೇಟೆಡ್ ನಾನು ಒಂದು ಇಬ್ರಿಗೆ ಮೆಸೇಜ್ ಮಾಡಿದೆ. ಅವರು ಒಬ್ಬನಿಗೆ ಗೊತ್ತಾಗಲ್ಲ ಅಂತಂದ, ಇನ್ನೊಬ್ಬ ನಾನು ಬಿಜಿ ಅದೀನಿ ಆಮೇಲೆ ಮಾಡ್ತೀನಿ ಅಂತ ಮಾಡಿಲ್ಲ. ಸೊ ಅದು ಒಂದು ಆಪ್ಷನ್ ಹೋಯ್ತು. ಸೊ what next? ಇನ್ನೊಂದು ಆಪ್ಷನ್ ನನಗೆ ಆ್ಯಕ್ಚುಲಿ ಭಾಳ ಯೋಚನೆ ಮಾಡಿದ್ಮ್ಯಾಗ ಗೊತ್ತಾಗಿದ್ದು, ನಾವು ಪಬ್ಲಿಕ್ ಡೊಮೇನ್ಯಾಗ ನಮ್ಮ ಪ್ರಾಬ್ಲಮ್ಸ್ ಹೇಳ್ಕೋಬೇಕು, ಟ್ಯಾಗ್ ಮಾಡಬೇಕು ರಿಲೇಟೆಡ್ ಡಿಪಾರ್ಟ್ಮೆಂಟ್ಸಿಗೆ, it will going to fix ಅಂತ. ಆಮೇಲೆ ನಾನು ಒಂದು ಅಗೇನ್ ಸೇಮ್ ಒಬ್ಬ ಅವನು ಫ್ರೆಂಡೇ. ಸೊ ಇನ್ನೊಬ್ಬ ಫ್ರೆಂಡಿಗೆ ಫೋನ್ ಮಾಡಿ ಕೇಳಿದೆ, ಅವ ಭಾಳ ಕ್ಲೋಸ್ ಫ್ರೆಂಡ್. ಅವ ಹೇಳ್ದ, ಏನು ಮಾಡಬೇಡ, ಸಿಂಪಲ್ ಆಗಿ ನಿಂದು ಒಂದು ಟ್ವಿಟರ್ ಎಕ್ಸ್ ಐತ್ಲ, ಈಗ ಎಕ್ಸ್ನ್ಯಾಗ ಒಂದು ಪೋಸ್ಟ್ ಮಾಡು, ಆಮೇಲೆ ಟ್ಯಾಗ್ ಮಾಡಿ ಇವರಿಗೆ, ಯಾರು ಕ್ರಿಯೇಟರ್ಸ್ ಇಂಡಿಯಾ, ಆಮೇಲೆ creators, YouTube creators, YT creators and YT creators ಇಂಡಿಯಾಗ tag ಮಾಡು. ವಿದಿನ್ 24 ಅವರ್ಸ್ನಾಗ ನಿನಗೆ ನಿನ್ನ ಹ್ಯಾಕ್ ಆಗಿರುವಂಥ ಅಕೌಂಟು ರಿಕವರಿ ಮಾಡಿ ಕೊಡ್ತಾರ, ಇಲ್ಲಾಂದ್ರೆ ರೆಸ್ಪಾನ್ಸ್ ಆದರೂ ಮಾಡ್ತಾರೆ ರಿಕವರಿ ಮಾಡಲಿಲ್ಲ ಅಂದರು ಅಂತ ಹೇಳ್ದ. ಸರಿ, ನಾನೊಂದು ಸರಿ ಆಯಿತು ಅಂತೇಳಿ ನಾನೊಂದು ಎಕ್ಸ್ನ್ಯಾಗ ಅಕೌಂಟ್ ಕ್ರಿಯೇಟ್ ಮಾಡಿದೆ. ಇಲ್ಲಿ ಕೊಟ್ಟಿರ್ತೀನಿ ನೋಡ್ರಿ ಯಾವ ಥರ ಮೆಸೇಜ್ ನಾನು ಟ್ವೀಟ್ ಮಾಡಿದ್ದೆ ಅಂತೇಳಿ. ಸೊ ಒಂದು ಟ್ವೀಟ್ ಮಾಡಿದೆ, YT YouTube creators India ಮತ್ತು ಯೂಟ್ಯೂಬ್ ಕ್ರಿಯೇಟರ್ಸ್. ಅವ್ರು ನನಗೆ I think 12 ತಾಸದ ಒಳಗೆ ಒಂದು ರಿಪ್ಲೈ ಮಾಡಿದ್ರು. ಏನಂದ್ರೆ, ಓಕೆ don't worry, will ನಿನ್ನ ಅಕೌಂಟ್ ರಿಕವರ್ ಮಾಡಿಕೊಡ್ತೀವಿ, ನಿಂದು ಒಂದು ಪರ್ಸ್ನಲ್ ಇಮೇಲ್ ID ಕೊಡು ಬೇರೆದು, so that we can communicate ಅಂತ. ಸೊ ನಾನು ಒಂದು ಇಮೇಲ್ ID ಕೊಟ್ಟೆ DMದಾಗ. ಸೊ DMದಾಗ ಒಂದು ಇಮೇಲ್ ID ಕೊಟ್ಟಿದ್ದೆನಲ್ಲ, ಆ ಇಮೇಲ್ IDಗೆ ಒಂದು ಮೇಲ್ ಬಂತು ನನಗೆ. ಸೊ ನಿಂದು ರಿಕವರಿಗೆ ರಿಕ್ವೆಸ್ಟ್ ಕಳಿಸಿದ್ರಲ್ಲ, so please fill this form ಅಂತೇಳಿ. ಯೂಶ್ವಲಿ ಇದು ಪ್ರೋಸೆಸ್ ಬೇರೆ, ಎಲ್ಲರಿಗೂ ಬೇರೆ ಬೇರೆ ಇರ್ತೈತಿ. ಲೈಕ್ ಒಂದೇ ಪ್ರೋಸೆಸ್ ಇರ್ತಂತಲ್ಲ. ನಾಳೆ ನಿಮ್ಮ ಅಕೌಂಟು ಹ್ಯಾಕ್ ಆದ್ರೆ ನಾ ಹೇಳ್ದಂಗೆ ಬರ್ಬೇಕಂತೇನಿಲ್ಲ, ಚೇಂಜ್ ಮಾಡ್ಬೋದು. ಯಾಕಂದ್ರೆ ಇದು ಗೂಗಲ್ ಅವರು ಅವಾಗ ಅವಾಗ ಚೇಂಜ್ ಮಾಡ್ತಾನೆ ಇರ್ತಾರೆ. ನನ್ನ ಫ್ರೆಂಡ್ ಹೇಳಿದ್ದ, ಅವರೊಂದು ಫಾರ್ಮ್ ಕಳಿಸ್ತಾರೆ ನಿನಗೆ, ಆ ಫಾರ್ಮ್ ಏನಿರಲ್ಲ ಅಲ್ಲಿ ಫಿಲ್ ಮಾಡೋದು ಇರ್ತೈತಿ ಅಂತೇಳಿ. ಬಟ್ ಇವ್ರು ನನಗೆ ಇಲ್ಲಿ ಕೇಳಿದ್ದೇ ಬೇರೆ, ಕಂಪ್ಲೀಟ್ ಬೇರೆ ಪ್ರೋಸೆಸ್ ಐತಿ. ಲೈಕ್ ನನಗೆ ನಾನು ಡೀಟೇಲ್ಸ್ ಕೇಳಿದರು, ನಾನು ಯಾವ ಫೋನ್ ಯೂಸ್ ಮಾಡ್ತಿದ್ದೆ, ಯಾವ ಲ್ಯಾಪ್ಟಾಪ್ ಯೂಸ್ ಮಾಡ್ತಿದ್ದೆ, ಅವ್ರ IPಗಳೇನು, ಯಾವ ಲೊಕೇಶನಿಗಿದ್ದು ಅವು, ಯಾವ ರೀಸನಲ್ಲಿ ನೀವು ವರ್ಕ್ ಮಾಡ್ತಿದ್ರಿ, ಆಮೇಲೆ ಲಾಸ್ಟ್ ಲಾಗಿನ್ ಯಾವುದ್ರಲ್ಲಾಗಿದ್ರಿ, ಲಾಸ್ಟ್ ಯಾವುದು ವಿಡಿಯೋ ಅಪ್ಲೋಡ್ ಮಾಡಿದ್ರಿ, ಈ ಥರ complete like different different questions, ಎಲ್ಲರಿಗೂ ಸೇಮ್ ಬರಂಗಿಲ್ಲ ಅವು. ಸೊ ಆ ಥರ ರಿಲೇಟೆಡ್ ಎಲ್ಲ ಕ್ವಶನ್ಸ್ ಕೇಳಿದ್ರು, ನಾನು ಎಲ್ಲದದ್ದು ಆನ್ಸರ್ ಮಾಡಿದೆ. ಲಾಸ್ಟಲ್ಲಿ ಒಂದು ಇಮೇಲ್, ಅಂದ್ರೆ ಇಮೇಲ್ ನೋಡ್ರಿ, ಇವತ್ತು ಮಾಡಿದ್ವಿ ಅಂದ್ರೆ 4 ಅವರ್ಸ್ ಒಳಗಡೆ ಒಂದು ರಿಪ್ಲೈ ಬರೋದು ನನಗೆ. ಮತ್ತು 4 ಅವರ್ಸ್ ಆಗನೆ ಅವ್ರಿಗೆ ನಾನು ರಿಪ್ಲೈ ಮಾಡಿರ್ತೀನಿ, ಮತ್ತು ವಿದಿನ್ 4 ನನಗೆ ಆ ಥರ ರಿಪ್ಲೈ ಬರ್ತಾ ಇರೋದು. ಲೈಕ್ ಎವ್ರಿ ಟೈಮ್ ನಾನು ಯೂಟ್ಯೂಬ್ ಕ್ರಿಯೇಟರ್ಸ್ದು ಏನದು ರಿಕ್ವೈರ್ ಮಾಡಿಕೊಡ್ತಾರಲ್ಲ ಟೀಮು, ಅವ್ರ ಟಚ್ ಒಳಗಿದ್ದೆ. ಸೊ I think ಅದೇ ಒಂದು ನನಗೆ ದೊಡ್ಡ ಧೈರ್ಯ. ಯಾಕಂದ್ರೆ ರಿಪ್ಲೈ ಮಾಡಿರೋದೇ ಒಂದು ಮಿರಾಕಲ್ ಟೈಪ್ ಅನ್ಸಿತ್ತು ನಾನು. ಯಾಕಂದ್ರೆ ಗೂಗಲ್ದವ್ರಿಗೆ ಭಾಳಷ್ಟು ಮಾಡಿದ್ದೆ ಮೇಲ್ಸು, ಒಂದು ರಿಪ್ಲೈ ಬಂದಿರಲಿಲ್ಲ. ಸೊ ಯೂಟ್ಯೂಬ್ ಅವರು ರಿಪ್ಲೈ ಮಾಡಾಕತ್ತಾರ ಅನ್ನೋ ಖುಷಿಯಲ್ಲಿ ನಾನು ಇರೋದನ್ನ ಎಲ್ಲ ಪಟ ಪಟ ಹೆಂಗೈತೆ ಹಂಗೆ ಹೇಳ್ಬಿಟ್ಟೆ. ಲಾಸ್ಟಲ್ಲಿ ಅವರು ನನಗೆ ಒಂದು ಸ್ಮಾಲ್ ವಿಡಿಯೋ ಮಾಡಿ ಕಳಿಸ್ರಿ, ನೀವೇನಾ ಅಥವಾ ಬೇರೆನಾ ಅಂತ ಕನ್ಫರ್ಮೇಷನ್ಗಂತ ಮೇಲ್ ಮಾಡಿದರು. ನಾನೊಂದು ಸ್ಮಾಲ್ ವಿಡಿಯೋ, ಸೆಲ್ಫಿ ವಿಡಿಯೋ ಮಾಡಿ ಕಳಿಸ್ದೆ. ಸೆಲ್ಫಿ ವಿಡಿಯೋ ಮಾಡಿ ಕಳಿಸಿದ ತಕ್ಷಣ ಅದು ಆ್ಯಕ್ಚುಲಿ ನಾನು ಈವ್ನಿಂಗ್ 7-8 ಓ ಕ್ಲಾಕ್ ಏನೋ ಕಳಿಸಿದ್ದೆ. ನೈಟ್ ನನಗೆ 12 ಓ ಕ್ಲಾಕಿಗೆ ಒಂದು ಮೇಲ್ ಬಂತು, ನ್ಯೂ ಸೆಷನ್ ನಿಮಗೆ ಕ್ರಿಯೇಟ್ ಮಾಡೀವಿ, ನೀವು ಈಗ ಪಾಸ್ವರ್ಡ್ನ ರೀಸೆಟ್ ಮಾಡ್ಬೋದು without entering any new password, you can reset the password within that session ಅಂತೇಳಿ ಒಂದು ಲಿಂಕ್ ಬಂತು. ಆ ಲಿಂಕ್ ಮ್ಯಾಗ ಕ್ಲಿಕ್ ಮಾಡಿ ಅಲ್ಲಿ ಎರಡು ಪಾಸ್ವರ್ಡ್ ಕೇಳುತ್ತೆ, ನ್ಯೂ ಪಾಸ್ವರ್ಡು, ಕನ್ಫರ್ಮ್ ಪಾಸ್ವರ್ಡು, ಎರಡು ಪಾಸ್ವರ್ಡ್ ಹಾಕಿದೆ. ನಂದು ಇಮೇಲ್ ID recover ಆಯಿತು, along with the YouTube account and all other accounts. Simple. So ಈ ರೀತಿ ನಾನು ನನ್ನ ಹ್ಯಾಕ್ ಆಗಿರುವಂಥ ಗೂಗಲ್ ಜಿಮೇಲ್ ಅಕೌಂಟ್ನ ಅದರ ಜೊತೆಗೆ ಯೂಟ್ಯೂಬ್ ಅಕೌಂಟ್, ಆಮೇಲೆ ಅದಕ್ಕೆ ಯಾವ್ದ್ಯಾವ್ದು ಲಿಂಕ್ ಆಗಿದೆ ಎಲ್ಲ ಅಕೌಂಟ್ಸ್ಗಳನ್ನು ರಿಕವರಿ ಮಾಡಿಕೊಂಡೆ. ರಿಕವರಿ ಏನೋ ಆಯಿತು, ಬಟ್ ಹ್ಯಾಕ್ ಹೆಂಗಾಯಿತು ಅದು ಮೇನಿಲ್ಲ. ಯಾಕಂದ್ರೆ ಇಷ್ಟು ಓದಿರೋನು, ಎಜುಕೇಟೆಡ್ ನಾನು, ಹ್ಯಾಕ್ ಆಗಿದ್ದರೆ ಹೆಂಗೆ ಗೊತ್ತಾಗಬೇಕಲ್ಲ ನನಗೆ.
ಸೊ ಇದ್ರ ಬಗ್ಗೆ ನಾನು ಥಿಂಕ್ ಮಾಡತ್ತಿದ್ದೆ ಆಲ್ಮೋಸ್ಟ್ ಲೈಕ್ 6-7 ತಿಂಗಳು ಆಗ್ಬಿಟ್ಟಿತ್ತು. ಹೆಂಗೆ ತಿಳ್ಕೊಳ್ಳೋದಿದು, ಯಾರು ಹ್ಯಾಕ್ ಮಾಡಿರ್ಬೋದು, ಚಾನ್ಸರಿ ಹೆಂಗದ, ಏನು ಆಪ್ಷನ್ ಅದ. ಯಾಕಂದ್ರೆ ನಾನು ಇದ್ರಾಗ ಕಾಲೇಜ್ನಾಗ ಇದ್ದಾಗ ಮಾಸ್ಟರ್ಸ್ ಡಿಗ್ರಿ ಓದ್ಬೇಕಾದ್ರೆ ಪೇಲೋಡ್ಸ್ ಕ್ರಿಯೇಟ್ ಮಾಡ್ತಿದ್ವಿ. ಯಾರು ಕಂಪ್ಯೂಟರ್ ಸೈನ್ಸ್ ಇದ್ರೆ ನಿಮ್ಗೆ ಗೊತ್ತಿರ್ತೈತಿ, ಓದೋರು ಇದ್ರೆ ಅಂದ್ರೆ APK files create ಮಾಡೋದು ಕಾಲೇಜ್ ಲಿನಕ್ಸ್ನಾಗ, ಅದನ್ನು ಒಯ್ದು ಬೇರೆ ಲ್ಯಾಪ್ಟಾಪ್ನಾಗ ಫೋನಾಗ ಇನ್ಸ್ಟಾಲ್ ಮಾಡೋದು, ಅವ್ರದ್ದು ಕಂಪ್ಲೀಟ್ ಫೋನ್ದು ಆ್ಯಕ್ಸಸ್ ತೊಗೋಬೋದು. ಅದು ಫಿಸಿಕಲಾಗಿ ಹೋಗಿ ಇನ್ಸ್ಟಾಲ್ ಮಾಡಿ ತೊಗೋಬೋದು, ಅದು ನನಗೆ ಗೊತ್ತಿತ್ತು. ಬಟ್ ನಾನು ಯಾವುದೇ ಆ್ಯಪು ಇನ್ಸ್ಟಾಲ್ ಮಾಡಿಲ್ಲ, ಏನೂ ಮಾಡಿಲ್ಲ, ಹ್ಯಾಕ್ ಹೆಂಗಾರೆ ಆಯಿತು ಅಂತ ನನ್ನ ಮೈಂಡ್ ಒಳಗೆ ಫುಲ್ ಕನ್ಫ್ಯೂಸ್. ಬಟ್ ಫೈನಲಿ ನನಗೆ ಗೊತ್ತಾಯಿತು ಅದು ಆ್ಯಕ್ಚುಲಿ ಹ್ಯಾಕ್ ಹೆಂಗಾಯಿತು ಅಂತ. ಅದೇ ಗೂಗಲ್ ಟೀಮೇ ನನಗೆ ಮೇಲ್ ಮಾಡಿ ಹೇಳ್ತು, ನಿಂದು ಈ ಪ್ರೊಸೆಸಲ್ಲಿ ಇತ್ತು, ಹಿಂಗೆ ಹ್ಯಾಕ್ ಆಯಿತು ಅಂತೇಳಿ. ಯಾರ್ದಾರ ಹ್ಯಾಕ್ ಆಯ್ತು ಅಂದ್ರೆ ಭಾಳ ಪ್ಯಾನಿಕ್ ಆಗಬೇಡ್ರಿ. ಆಮೇಲೆ ಕೆಲವರು ಇದನ್ನು ಬಿಸ್ನೆಸ್ ಮಾಡ್ಯಾರ, ಹ್ಯಾಕ್ ಆದ್ರೆ ನಾವು ರಿಕವರಿ ಮಾಡಿಕೊಡ್ತೀವಿ ಅಂತೇಳಿ, ಅಂಥದ್ದನ್ನ ತಲೆ ಕೆಡ್ಸ್ಕೊಬೇಡ್ರಿ. ಅದು ಸಿಂಪಲಾಗಿ ನೀವೇ ಮಾಡ್ಬೋದು. ಈಗ ಏನಾರ ಅರ್ಥ ಆಗಿದ್ದಿಲ್ಲ ಅಂದ್ರೆ ಇನ್ನೊಂದ್ಸರಿ ಈ ವಿಡಿಯೋ ನೋಡ್ರಿ, ನಿಮ್ಗೆ ಅರ್ಥ ಆಗ್ತೈತಿ. ಈ ಜರ್ನಿ ಐತ್ಲ, ಇದು ಭಾಳ ಹೆಡ್ಡೇಕ್ ಜರ್ನಿ. ಹ್ಯಾಕ್ ಆದಾಗ it is like completely mind divert ಆಗ್ಬಿಟ್ಟಿರ್ತೈತಿ ಎಲ್ಲ ಕಡೆ. ಭಾಳಷ್ಟು ಜನ ಭಾಳ ಮಾತಾಡ್ತಿರ್ತಾರೆ, ಅದನ್ನ ಯಾವುದು ತಲೆ ಕೆಡ್ಸ್ಕೊಬೇಡ್ರಿ, ಕೂಲಾಗಿ ಇರ್ರಿ. ಸೊ ಈಗ ಹ್ಯಾಕ್ ಏನೋ ಆಯಿತು, ಗೂಗಲ್ ಅವರು ನನಗೆ ಹೇಳಿದ್ರು ಇಂಥವ್ರು ಹ್ಯಾಕ್ ಮಾಡ್ಯಾರ ಅಂತೇಳಿ. ಬಟ್ ಹ್ಯಾಕ್ ಆಗ್ಲಾರ್ದಂಗೆ ಇರ್ಬೇಕು ಹೆಂಗೆ? ಸೊ ಹ್ಯಾಕ್ ಆಗ್ಬಾರ್ದಂದ್ರೆ ಸಿಂಪಲ್ ಆಗಿ ನಿಮ್ಮದು ಪಾಸ್ವರ್ಡ್ ಇರ್ತೈತಲ್ಲ, ಅದು ಸ್ಟ್ರಾಂಗ್ ಇರ್ಬೇಕು. ಸ್ಟ್ರಾಂಗ್ ಅಂದ್ರೆ ಏನು, ಅದ್ರಾಗ ಅಲ್ಫಾಬೆಟ್ಸು, ನ್ಯೂಮರಿಕ್ಸು ಮತ್ತು ಸ್ಪೆಷಲ್ ಕ್ಯಾರೆಕ್ಟರ್ಸು ಆ್ಯಡ್ ಮಾಡಿರ್ಬೇಕು. ಆ್ಯಡ್ ಮಾಡಿರುವಂಥ ಪಾಸ್ವರ್ಡ್ ಇರಬೇಕು. ಪ್ಲಸ್ ನಿಮ್ಮ ಪಾಸ್ವರ್ಡ್ನಾಗ ನಿಮ್ಮ ಹೆಸರು ಅಥವಾ ನಿಮ್ಮ ಅಡ್ರೆಸ್ಸು ಅಥವಾ ನಿಮ್ಮ ಫೇವ್ರೆಟ್ ಥಿಂಗ್ಸು ಅಥವಾ ನಿಮ್ಮ ಫೇವ್ರೆಟ್ ಕಲರ್ಸು ಅಥವಾ ನಿಮ್ಮ ಫೇವ್ರೆಟ್ ಪೆಟ್ ನೇಮ್ ಇಂಥದ್ದೇನು ಇರ್ಬಾರ್ದು ಅದ್ರಾಗ. Something which someone can't predict. Like ಇವ ಯಾರೋ ಒಬ್ಬ ಫ್ರೆಂಡು, ಇವನಿಗೆ ಆ ಹುಡುಗಿ ಅಂದ್ರೆ ಭಾಳ ಇಷ್ಟ, ಸೊ ಆ ಹುಡುಗಿ ಆ ಹುಡುಗಿ ಹೆಸರು ಅಥವಾ ಹುಡುಗಿ ನಂಬರ್ ಏನಾದ್ರು ಪಾಸ್ವರ್ಡ್ ಇಟ್ಟಿರ್ಬೋದಾ, ಗೆಸ್ ಮಾಡೋನು ಅಂತೇಳಿ ಆ ಥರ ಗೆಸ್ ಮಾಡಿ ಟೈಪ್ ಮಾಡಿದ್ರೆ ಅದು ಸಿಗಬಾರ್ದು ಯಾರಿಗೂ, ಆ ಥರದ ಪಾಸ್ವರ್ಡ್ ಇಡಬೇಕು. ಇಲ್ಲಾಂದ್ರೆ ನೀವು ಬೇಸಿಕಲಿ ಒಂದು ವೆಬ್ಸೈಟ್ ಐತಿ, ಇಲ್ಲಿ ಹಾಕಿರ್ತೀನಿ ನೋಡ್ರಿ. ಇಲ್ಲಿ ಪಾಸ್ವರ್ಡ್ ಸ್ಟ್ರೆಂತ್ ಎಷ್ಟೈತಿ, ನಿಮ್ಮ ಪಾಸ್ವರ್ಡ್ ಎಷ್ಟು ಸ್ಟ್ರಾಂಗ್ ಐತಿ ಅನ್ನೋದನ್ನ ನೀವು ಕಂಡು ಹಿಡಿಬೋದು. ಆಮೇಲೆ ನಿಮ್ಮ ಇಮೇಲ್ ID ಮೊದಲು ಏನಾದ್ರು ಹ್ಯಾಕ್ ಆಗಿತ್ತಾ ಅಥವಾ ಆಗಿಲ್ವಾ ಅನ್ನೋದನ್ನ ನೀವು ಕಂಡು ಹಿಡಿಬೋದು. ಅದಕ್ಕೊಂದು ಲಿಂಕ್ ಐತಿ, ಅದನ್ನ ಇಲ್ಲಿ ಕೊಟ್ಟಿರ್ತೀನಿ ನೋಡ್ರಿ. ಅಲ್ಲಿ ಬೇಸಿಕಲಿ ಹೆಂಗಿರ್ತದೆ ಅಂದ್ರೆ, ನಿಮ್ಮ ಇಮೇಲ್ ID ಹಾಕಿದ ತಕ್ಷಣ ನಿಮ್ದು ಅಕೌಂಟ್ ಮೊದಲು ಹ್ಯಾಕ್ ಆಗಿತ್ತಾ, ಆಗಿತ್ತಂದ್ರೆ ಯಾವ ವೆಬ್ಸೈಟ್ನವರು ಮುಖಾಂತರ ಅದು ಹ್ಯಾಕ್ ಆಗಿತ್ತು, ಯಾವ ಇಯರಲ್ಲಿ ಹ್ಯಾಕ್ ಆಗಿತ್ತು, ಹ್ಯಾಕ್ ಆಗಿದ್ದಿಲ್ಲ ಅಂದ್ರೆ ಅಲ್ಲಿ ತೋರಿಸ್ತೈತಿ ಗ್ರೀನ್, ಏನೂ ಪ್ರಾಬ್ಲಮ್ ಇಲ್ಲ ಅಂತೇಳಿ. ಹ್ಯಾಕ್ ಆಗಿತ್ತಂದ್ರೆ ಅಲ್ಲಿ ತೋರಿಸ್ತೈತಿ ಹ್ಯಾಕ್ ಆಗಿತ್ತು ಅಂತೇಳಿ. ಇದನ್ನು ನೀವು ಚೆಕ್ ಮಾಡ್ಕೋರಿ ಯಾವುದಕ್ಕೂ.
ಆಮೇಲೆ ಸ್ಟ್ರಾಂಗ್ ಪಾಸ್ವರ್ಡ್ ಇಡ್ರಿ, ಸ್ಪೆಷಲ್ ಕ್ಯಾರೆಕ್ಟರು ಮತ್ತು ಅಲ್ಫಾ ನ್ಯೂಮರಿಕ್ಸ್ ಯೂಸ್ ಮಾಡಿ. ಇನ್ನೊಂದು ಮೇನ್ ಏನಂದ್ರೆ 2FAನ ಎನೇಬಲ್ ಮಾಡಿರಿ. ಭಾಳಷ್ಟು ಅಪ್ಲಿಕೇಶನ್ಸ್ಗಳು ಸ್ಟಾರ್ಟಿಂಗ್ 2FA ಇರಂಗಿಲ್ಲ, ಈಗ ಹೊಸದಾಗಿ ಅಪ್ಡೇಟ್ಸ್ ಬಿಟ್ಟಿರ್ತಾರೆ. 2 ಫ್ಯಾಕ್ಟರ್ ಅಥೆಂಟಿಕೇಶನ್ ಆನ್ ಮಾಡ್ಕೊಳಕ್ಕೆ ಆಪ್ಷನ್ ಈಗ ಅಪ್ಡೇಟ್ಸ್ ಕೊಟ್ಟಿರ್ತಾರೆ. ಅಂಥವೆಲ್ಲ ಅಪ್ಡೇಟ್ ಮಾಡಿ ಇಡ್ರಿ, 2FAನ ಎನೇಬಲ್ ಮಾಡಿರಿ, ಎಲ್ಲದಕ್ಕೂ ಎನೇಬಲ್ ಮಾಡಿರಿ ನಾನು ಕೇಳಿದ್ರೆ ಬೆಸ್ಟ್. ಯಾಕಂದ್ರೆ ಆಮೇಲೆ 2FAನು ಬೈಪಾಸ್ ಮಾಡ್ತಾರೆ. ಹಂಗೆ ಏನಾರ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ನಿ ಅಂದ್ರೆ ದೇವ್ರ ದಯದಿಂದ ಆ ಥರ ಆಗದೇ ಇರಲಿ. 2FAನು 2 ಫ್ಯಾಕ್ಟರ್ ಅಥೆಂಟಿಕೇಶನ್ ಆ ಡಿಜಿಟ್ ಏನಿರ್ತೈತೆ ಅದನ್ನು ಬೈಪಾಸ್ ಮಾಡ್ತಾರೆ ನಿಮ್ಮ ಹ್ಯಾಕರ್ಸ್ ಭಾರಿ ಕ್ಲೆವರ್ ಇದ್ರಂದ್ರೆ. ಬಟ್ ನನ್ನ ಪ್ರಕಾರ ಈ ಸಣ್ಣ ಸಣ್ಣ ಅಕೌಂಟ್ಸ್ ಲೈಕ್ ನಮ್ಮಂಥ ಈಗ ಸಣ್ಣ YouTube channel ಲೈಕ್ 6ರಿಂದ 7 ಸಬ್ಸ್ಕ್ರೈಬರ್, 6ರಿಂದ 7 ಸಾವಿರ ಸಬ್ಸ್ಕ್ರೈಬರ್ ಇರುವಂಥ ನನ್ನ ಚಾನಲ್ನ ಯಾರು ಇಂಟೆನ್ಷನಲಿ ಹ್ಯಾಕ್ ಮಾಡೋಕೆ ಟ್ರೈ ಮಾಡಲ್ಲ. ಬಟ್ ಗೂಗಲ್ ನನಗೆ ಕೊಟ್ಟಿರೋ ರೀಸನ್ನು ಇದು ಮಾಸ್ ಹ್ಯಾಕಿಂಗ್ ಆಗಿರೋದು. ಲೈಕ್ ಎಷ್ಟೋ ಬಿಲಿಯನ್ ಅಕೌಂಟ್ಸ್ ಹ್ಯಾಕ್ ಆಗ್ಯಾವ, ಅದ್ರಾಗ ನಂದು ಒಂದು ಇತ್ತಂತ. Because ನಾನು ಒಂದು ಅಕೌಂಟ್ನ ಒಂದು ಅಪ್ಲಿಕೇಶನ್ನ ಯೂಸ್ ಮಾಡ್ತಿದ್ದೆ, which is very genuine application. So ಆ ಅಪ್ಲಿಕೇಶನ್ ಯೂಸ್ ಮಾಡ್ತಿದ್ದೆ, ಹಾಗಾಗಿ ಆ ಕಂಪ್ನಿದು ಡೇಟಾ ಬ್ರೀಚ್ ಆಗಿತ್ತು. ಹಾಗಾಗಿ ನಂದು ಅಕೌಂಟ್ ಅದ್ರೊಳಗೆ ಹ್ಯಾಕ್ ಆಗಿತ್ತು. ಹಾಗೇನು ಅದು ಹ್ಯಾಕ್ ಆದ ತಕ್ಷಣ ಅದನ್ನು ಭಾಳ ಟೈಮ್ ತೊಗೊಂಡ ಮೇಲೆ ಅವರು ನನ್ನ ಅಕೌಂಟ್ನ ಹ್ಯಾಕ್ ಮಾಡೋಕ್ಕೆ ಸಾಧ್ಯ ಆಗಿತ್ತು. ಅಲ್ಲಿ ತನಕ ಟ್ರೈ ಮಾಡಿದ್ರು. ಸೊ ಇದು ನಂದು ಇಮೇಲ್ ID ಮತ್ತು ಯೂಟ್ಯೂಬ್ ಅಕೌಂಟ್ ಹ್ಯಾಕ್ ಆಗಿರೋದ್ರ ಬಗ್ಗೆ. ನಿಮಗೇನಾರ ಡೌಟ್ ಇತ್ತು ಅಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ, ಡೆಫಿನೆಟ್ಲಿ ನಾನು ರಿಪ್ಲೈ ಮಾಡ್ತೀನಿ. ಆಮೇಲೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ಗಳಿಗೆ. ಅಕಸ್ಮಾತ್ ಯಾರಾದರೂ ಅಕೌಂಟ್ಸ್ಗಳು ಹ್ಯಾಕ್ ಆಗಿದ್ವು ಅಂದ್ರೆ, ಹ್ಯಾಕ್ನ್ಯಾಗ ಮತ್ತು ನಿಮ್ಮ ಪಾಸ್ವರ್ಡ್ ನೆನಪಾರಿತ್ತು ಅಥವಾ ಯಾವುದೋ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂದ್ರೆ ಅದು ಬೇರೆ, ನಾನು ಹೇಳಿರೋ ಈ ಕಂಪ್ಲೀಟ್ ಹ್ಯಾಕಿಂಗ್ ಬೇರೆ, ಎರಡು ಭಾಳ ಡಿಫ್ರೆಂಟ್ ಅದಾವೆ. ಅವು ಫಾರ್ಗಟ್ ಪಾಸ್ವರ್ಡು ಅಥವಾ ಫಾರ್ಗಟ್ ರಿಕವರಿ ಇಮೇಲ್ ID ಅಥವಾ ಫಾರ್ಗಟ್ ಫೋನ್ ನಂಬರ್ ಅವೆಲ್ಲ ಬೇರೆ, ಇದೇ ಬೇರೆ. ಇದು ರಿಯಲ್ ಹ್ಯಾಕ್ ಬಗ್ಗೆ ನಾನು ಮಾತಾಡತ್ತಿದ್ದು. ಅದಕ್ಕೂ ಒಂದು ಸೊಲ್ಯೂಷನ್ ಅದ, ಅದು ಬೇರೆ, ಇದು ಬೇರೆ. So that's all about today videos. ಮತ್ತೇನಾದರೂ ನಿಮಗೆ ಡೌಟ್ ಇತ್ತಂದ್ರೆ ಆ್ಯಸ್ ಯೂಶುವಲ್ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಬಾಯ್ ಬಾಯ್. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ, ಅಲ್ಲಿ ತನಕ ಬಾಯ್ ಬಾಯ್.